ಎಂಎಂ ರಾಜಿಬಾಯಿ ಸಂಪಾದಕತ್ವದಲ್ಲಿ ಗಡಿನಾಡು ಸಮಾಚಾರ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ವೀಕ್ಷಕರೇ, ಆತ್ಮೀಯ ಸ್ವಾಗತ. ನಾನು ನಿಮ್ಮ ಎಂಎಂ ರಾಜೀವ್. ಇವತ್ತು ಬೆಳಗಾವಿ ಪಟ್ಟಣದ ಬಸವನ ಕುಡಚಿಯಲ್ಲಿ ವಧುವರರ ಉಚಿತವಾಗಿರ್ತಕ್ಕಂಥ ಒಂದು ವಧುವರರ ಸಮ್ಮೇಳನ ಜರುಗಿದ್ದು, ಇದರ ಸಂಪೂರ್ಣ ವಿವರಣೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಬಸವನ ಕುಡಚಿಯ ನಮ್ಮ ಪೂಜ್ಯರಾಗಿರ್ತಕ್ಕಂಥ ನೀಲಕಂಠ ಶಾಸ್ತ್ರಿಗಳು ಹಾಗೂ ನಮ್ಮ ಕನ್ನಡಿಗರ ಬಳಗದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಬಾಲಚಂದ್ರ ಬನ್ವಿ ಸರ್ ಅವರ ಒಂದು ವಿಶೇಷ ಪ್ರಯತ್ನದಿಂದಾಗಿ ಇವತ್ತು ರಾಜ್ಯ ಮಟ್ಟದ ಉಚಿತ ವಧುವರರ ಸಮಾವೇಶ ಇಲ್ಲಿ ಯಶಸ್ವಿಯಾಗಿ ಇವತ್ತ ಸಂಪನ್ನಗೊಂಡಿದೆ. ಅದರ ಕುರಿತು ಮಾತಾಡಲಿಕ್ಕೆ ಪೂಜ್ಯರನ್ನ ಮಾತಾಡಿಸಿ ಅದರ ವಿವರಣೆಯನ್ನು ಕೊಡುವಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಅಜ್ಜ ಅವರ ನಮಸ್ಕಾರ ರೀ. ಇವತ್ತ ಬಸವನ ಕುರ್ಚಿಯಲ್ಲಿ ಒಂದು ವಿಶೇಷವಾಗಿ ಏನು ವಧುವರ ಸಮಾವೇಶವನ್ನ ತಮ್ಮ ಪ್ರಯತ್ನದಿಂದ ಆಯೋಜನೆ ಮಾಡಿದರೆ ಸುಮಾರು 3,000ರಿಂದ 4,000 ಜನ ಇದಕ್ಕೆ ಸೇರಿ ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಒಂದು ಹಲವು ವಧುವರರು ಕೂಡ ಇಲ್ಲಿ ಭಾಗವಹಿಸಿ ತಮ್ಮ ಅಭಿಪ್ರಾಯಗಳನ್ನ ಹಂಚಿಕೊಂಡ್ರು. ಈ ಸಂದರ್ಭದಲ್ಲಿ ತಾವೇನು ಹೇಳಲಿಕ್ಕೆ ಇಷ್ಟ?
ಇವತ್ತಿನ ದಿವಸ ಈ ಒಂದು ಬಸವನ ಕುಡಚಿಯ ಗ್ರಾಮದಲ್ಲಿ ವಧುವರರ ಒಂದು ಸಮ್ಮೇಳನ ಆಗಿರುವುದು ಬಹಳ ಖುಷಿಯ ವಿಷಯ. ಈ ಒಂದು ವಧುವರರ ಸಮ್ಮೇಳನವನ್ನು ನಮ್ಮ ಆತ್ಮೀಯರಾಗಿರ್ತಕ್ಕಂತಹ ಬಾಲಚಂದ್ರ ಬನವಿ ಮತ್ತು ನಮ್ಮ ಕನ್ನಡಿಗರ ಬಳಗ, ಈ ಒಂದು ಬನವಿ ಫೌಂಡೇಶನ್ ಮತ್ತು ಕನ್ನಡಿಗರ ಬಳಗ, ಈ ಒಂದು ಎಲ್ಲ ಒಂದು ಫೌಂಡೇಶನ್ ವತಿಯಿಂದ ಇವತ್ತಿನ ದಿವಸ ಈ ಒಂದು ಕ್ಷೇತ್ರದಲ್ಲಿ ವಧುವರರ ಒಂದು ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಸಮ್ಮೇಳನಕ್ಕೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂತಹ ದೂರಿನಿಂದ, ಗುಲ್ಬರ್ಗಾದಿಂದ ಬಂದಿದ್ದಾರೆ, ರಾಯಚೂರಿಂದ ಬಂದಿದ್ದಾರೆ, ಬೆಂಗಳೂರಿಂದ ಬಂದಿದ್ದಾರೆ, ಧಾರವಾಡದಿಂದ ಬಂದಿದ್ದಾರೆ, ದಾವಣಗೆರೆಯಿಂದ ಬಂದಿದ್ದಾರೆ. ಎಲ್ಲ ಒಂದು ಜಿಲ್ಲೆಗಳಿಂದ ತಮ್ಮ ಮಕ್ಕಳ ಕಲ್ಯಾಣಕ್ಕಾಗಿ ಈ ಒಂದು ವಧುವರ ಸಮ್ಮೇಳನದಲ್ಲಿ ಪಾಲ್ಗೊಂಡಿದ್ದಾರೆ. ಈ ಒಂದು ವಧುವರ ಸಮ್ಮೇಳನ ಬಹಳ ಯಶಸ್ವಿಯಾಗಿದೆ. ಈ ಒಂದು ಕೆಲಸ ಇನ್ನು ಮುಂದೆ ಅನೇಕ ಕರ್ನಾಟಕ ರಾಜ್ಯಾದ್ಯಂತ ಮುಂದುವರಿಲ್ಲ ಅಂತ ಹೇಳಿ ನಾವು ಕೂಡ ಬಯಸ್ತಾ ಇದ್ದೀವಿ.
ಓಕೆ, ಪೂಜ್ಯರಿಗೆ ಧನ್ಯವಾದಗಳು.
ಅಂತಂದ್ರೆ ಅದು ಏನ ಎಲ್ಲ ಒಂದು ಫೀ ತಗೊಂಡ್ ಮಾಡ್ತಿರ್ತಾರೋ ಆ ಕಾರ್ಯಕ್ರಮ ಬೇರೆ. ನಮ್ಮ ಒಂದು ಉಚಿತವಾಗಿ ನಾವು ಮಾಡಕ್ತು ಅಂತಂದ್ರೆ ಯಾಕೆ ಮಾಡತ್ತು ಅಂತಂದ್ರೆ ನಮ್ಗೆ ಸಾಕಷ್ಟು ಒಂದು ಅನುಭವ ಅಂದ್ರೆ ಯಾಕೆ ಭೇಟಿ ಕೊಡ್ತಾರೆ ಪಾಪ ಜನ ಬಹಳ. ಈಗ ಹಿಂಗ ಒಂದು ಯಾವ ತರ ಭೇಟಿ ಆಗಿದಾರ ಅಂತಂದ್ರ, ಸರ್ ನನಗ ಒಂದು ಹುಡುಗಿ ತೋರ್ಸಾಕ ಏಜೆಂಟ್ ಬೆನ್ನ ಹತ್ತಿ 2 ಎಕರೆ ಹೊಲ ಮಾರೀನ್ರಿ ನೀನ್ ಅಂತಂದ್ರು. ಅಲ್ಲ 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 ಅಲ್ಲಿ ಅದು ಆದಾತ. ಇನ್ನೊಂದ ಸರ್, ನಾ ಒಂದು 2 ಲಕ್ಷ ರೂಪಾಯಿ ಬಿಟ್ಟು 3 ಲಕ್ಷ ರೂಪಾಯಿ ಹಾಳಿಗೆ ಒಂದು ಎಷ್ಟೋ ನಮ್ಗೆ ಒಂದು ನೂರಾರು ಜನ ನಮಗೆ ಭೇಟಿ ಕೊಟ್ಟರು. ಭೇಟಿ ಕೊಟ್ಟ ಹಿಂಗ ಈ ತರ ಒಂದ ಆಗೈತ್ರಿ ಅನ್ನಂತೆ ನಾವು ಏನ್ ಮಾಡಿದ್ವು, ಇಂಥ ಕಾರ್ಯಕ್ರಮ ಮಾಡ್ಬೇಕಂತ ಹೇಳಿ ಅವಾಗಿಂದ ನಾವು ಮಾಡಕ್ ಚಾಲು ಮಾಡಿದ್ವು. ಅವಾಗ ಫಸ್ಟ್ನೇ ಕಾರ್ಯಕ್ರಮ ನಾವು ಗೋಕಾಕ್ ಮಾಡಿದ್ದು ಜಿಲ್ಲಾ ಮಟ್ಟದ, ಅದು ಕೂಡ ಅವಾಗ ಬೆಳಗಾವಿ ಜಿಲ್ಲಾ ಆಯ್ತು, ಧಾರವಾಡ, ಬಾಗಲಕೋಟೆ, ಹುಬ್ಳಿ ಎಲ್ಲ ಎಲ್ಲ ಕಡೆಯಿಂದ ಬಂದಿದ್ರು ಜನ ಅವಾಗೂ. ಅವಾಗ ಏನೈತಿಲ್ಲ, ನಾವು 10 ಜೋಡಿ ಆಯ್ಕೆ ಮಾಡಿದ್ದು. ಮತ್ತೆ ಇನ್ನೊಂದು ಏನ ಆತುರದಾಗ ಅದೀನಿ ಅಂತಂದ್ರೆ ಬಂದು, ಯಾಕಂದ್ರೆ ನಮಗೂ ಬಹಳ ಈಗ ಅನುಭವ ಐತಿ ಫೋನ್ಯಾಗ. ಇಲ್ಲ ಅಂದ್ರೆ ಒಂದ್ ನಿನ್ನಿಂದ ಹಿಡ್ಕೊಂಡು 1,000 ಜನ ನಾವು ಕಾಂಟ್ಯಾಕ್ಟ್ ದಾಗ ಮಾಡಿದ್ವಿ, ಈಗ ಫೋನ್ಯಾಗ ಮಾತಾಡಿದ್ವು. ಯಾಕಂದ್ರೆ ನಾವೊಂದು ಫ್ರೀಯಾಗಿ ಒಂದು ಕಾರ್ಯಕ್ರಮ ಮಾಡಕ್ತು ಅಂತಂದ್ರೆ ಒಂದು ಅದಕ್ಕೆ ಸ್ಪಂದನೆ ಮಾಡಿ ಒಂದು ಯಾಕಪ್ಪ ಹೆಂಗ ಅನ್ನೋದ್ರ ಬಗ್ಗೆ ಒಂದು ವಿಚಾರ ಮಾಡಿ ಒಂದು ಅದನ್ನ ಬರ್ಬೇಕು, ಮಾತಾಡ್ಬೇಕು. ಏನ ಕೇಳ್ತಾರ ಅಂತಂದ್ರೆ ಕೇಳಬಾರ್ದು ಕ್ವಶನ್ಗಳು ಕೇಳ್ತಾರ. ಯಾಕಂದ್ರೆ ಬರೋ ಅದು ಏನಾರು ಒಂದು ಉಪಯೋಗ ಇರುವಂತದನ್ನ ಒಂದು ಕೇಳ್ಬೇಕಲ್ಲ, ಅದನ್ನ ಕೇಳಂಗಿಲ್ಲ. ಏನ್ರಿ ಮತ್ತ ನಮಗ್ ಗಟ್ಟಿ ಆಕೈತಿಲ್ರಿ ಅಲ್ಲಿ ಬಂದ್ರಿ ಅಂತ ಕೇಳ್ತಾರ. ಅಲ್ರಿ ಇಲ್ಲಿ ಬರ್ತಕ ಮೊದಲ ಗಟ್ಟಿ ಆಕೈತಿ ಅಂದ್ರೆ ಹೆಂಗೇನ ಅಲ್ಲೇ ಬಂದು ತೋರ್ಸೋದು ಏನ ಹೆಂಗಂತ ಅದು ನಮ್ಮ ಒಂದು ವಿಚಾರಗಳು ಬೇರೆ ಇರ್ತಾವ, ಅವು ತಲಿ ಒಂದ ಇದಾಗ್ಬಿಡ್ತಾವ ನಾವು. ಅಂದ್ರೆ ಈಗ ಇವ್ರು 2,000-2,000 ಸಾವಿರ ರೂಪಾಯಿ ಕೊಟ್ಕೊಟ್ಟ ಅಲ್ಲಿ ಹೋಗಿ ಇವ್ರು ಏನ್ ಬದಿ ಮೇಲೆ ಹಚ್ಕೊಡ್ತಾರ? ಎಷ್ಟು ಸಲ ಎಷ್ಟ್ ಸಲ ಹೋಗಿದ್ರಿ, ಎಷ್ಟು ಸಲ ನಮಗೂ ಗೊತ್ತಿಲ್ಲ, ಮತ್ತೆ ಹೇಳಿದಾರ ಜನ ಎಲ್ಲಾರು. ಅದಕ್ಕ ನಾವೊಂದು ಫ್ರೀಯಾಗಿ ಒಂದು ಸಮಾಜಕ್ಕೆ ಒಳ್ಳೇದಾಗಲಿ ಅಂತ ನಾವೆಲ್ಲ ಫಸ್ಟ್ ಫಸ್ಟ್ ಎಲ್ಲ ಇಂಥ ಗೆಸ್ಟ್ಗಳ ಕಡೆ ನಾವೊಂದು ನೀವೊಂದು ಅಕ್ಕಿ ಕೊಡ್ರಿ, ನೀವೊಂದು ಏನೋ ಕೊಡ್ರಿ ಅಂತ ನಾವು ಬೇಡಿ ಒಂದ್ ಇದು ಮಾಡಿ ಅಂತ ಕಾರ್ಯಕ್ರಮ ಮಾಡಾಕಿತ್ತು. ಮಾಡಿದ್ರೆ ಒಂದ್ ಇಂಥ ಕಾರ್ಯಕ್ರಮಗಳ ಒಂದು ಬೆಲೆನೇ ಇಲ್ಲ. ಯಾಕಂದ್ರೆ ಆ ತರ ಮಾಡ್ತಾರೆ ಜನ. ನಮ್ಗೆ 2-3 ದಿವಸ ತಿಳಿತಂದ್ರು, ಬಾಳ ಕೆಟ್ಟ ತಿಳಿತಂದ್ರು, ಅಲ್ಲ ಕೇಳಬಾರ್ದು ಕೆಲಸ ಕೇಳ್ಬಿಡ್ತಾರ. ಅಲ್ರಿ ನಾವೊಂದು ಪುಣ್ಯ ಕೆಲಸ ಮಾಡೋತಂದ್ರ ಆಯ್ತು, ನೀವು ಅದ್ರಾಗ ಒಂದು 10% ಮಾತ್ರ ಒಳ್ಳೆ ಮಾತಾಡಿ ನೋಡು, ಏ ಭಾರಿ ಕೆಲಸ ರೀ, ಒಳ್ಳೆ ಕೆಲಸ ಮಾಡತ್ರಿ, ಒಂದು ವೇದಿಕೆ ಕಪ್ಪಿಸತ್ರಿ, ಅದು ಭಾರಿ ಕೆಲಸ ರೀ, ಒಂದು ದೇವಾಲಯಗಳು ಮಾಡುವಂತ ಒಂದು ನೀವು ಇದನ್ನ ಮಾಡಾಕ್ತ್ರಿ, ನಿಮ್ಗೆ ಒಳ್ಳೇದಾಗ್ಲಿ, ದೇವ್ರು ಒಳ್ಳೇದ್ ಮಾಡ್ತಾರ ಅಂತೇಳಿ ಕೆಲವೊಂದ್ ಮಂದಿ ಅಂದ್ರ ಆಯ್ತಪ್ಪ ದೇವ್ರೆ ನೀವು ಒಬ್ಬರ ಅಲ್ಲಿ ಸಾಕ್ ಬಿಡುತ್ತೆ, ನಾವೊಂದು ಅದನ್ನ ಆಶೀರ್ವಾದ ತಗೊಂಡ್ ಹಂಗ ಮುಂದ್ ಮಾಡ್ಕೊಂತ ಹೊಂಟು. ಅದಕ್ಕ ಏನೈತಂದ್ರ ಈ ಎಲ್ಲ ವಧುವರರ ಒಂದು ಬೇಡಿಕೆ. ಯಾಕಂದ್ರೆ ಒಂದು ನಾವು ಒಂದು ಸಮಾಜ ಮುಖ್ಯವಾಗಿ ಒಂದು ಒಳ್ಳೆ ಕೆಲಸ ಮಾಡಪ್ಪ ಅಂದ್ರ ದಿಬ್ಬ ತಪ್ಪಿಸ್ಬೇಕು, ಶಬಾಷ್ಪ ಒಂದ್ ಮಾರಂತೆ ಒಂದ್ ಬರೀ ಒಂದ್ ದಿಬ್ಬ ಆಟ ನಾವೇ ನಿಮ್ ಕಡೆ ರೊಕ್ಕ ರೂಪಾಯಿ ಕೇಳತ್ತಿಲ್ಲ, ಬರೀ ನಮ್ಗ ಶಬಾಷ್ ಅನ್ನೋ ಅಂತ ಮಾತೊಂದು ಕೊಡ್ರಿ. ಶಬಾಷ್ ಅನ್ನೋ ಒಂದು ಮಾತು ಕೊಟ್ರಿ ಅಂದ್ರ ಇಂಥದಲ್ಲ ಇಂಥ ಮತ್ತೆ 10 ಕಾರ್ಯಕ್ರಮ ಮಾಡ್ತೀವಿ ನಾವು. ಅಂತಂದು ಬಿಟ್ಟ ಈಗ ನೀವು ನಮಗ ಆಟ ಬೆಳಗ್ಗೆ ಹೋಗೋದು ಕೆಡಾಕೈತ್ರಿ ಅಂದ್ರ ನಾವು ಮತ್ತೆ ಹೊರ ಸರಕ್ಕೆ ನಾವು ಮುಂದೆ ಮಾಡುದಿಲ್ಲ, ಅದು ಹಿಂಗಾಕಾವ. ಅದ್ರ ಸಲುವಾಗಿ ದಯವಿಟ್ಟು ಮಾಡೋರಿಗೆ ಇದೇ ಒಂದೇ ಅಂತಲ್ಲ, ಎಲ್ಲ ಒಂದು ಸಮಾಜದಾಗ ಸಮಾಜ ಒಳ್ಳೆ ಕೆಲಸ ಮಾಡೋರಿಗೆ ಒಂದು ಏನೋ ಒಂದು ಶಬಾಷ್ ಅನ್ನುವಂತ ಒಂದು ಮಾತು ಕೊಡ್ರಿ. ಯಾಕಂದ್ರೆ.